ದಸರಾ ಹಿನ್ನೆಲೆ ಮೈಸೂರಿಗೆ ಆಗಮಿಸಿರುವ ಆನೆಗಳ ನಡುವೆ ಗಲಾಟೆ ನಡೆದಿದೆ. ಊಟ ಮಾಡುವ ವೇಳೆ ಗಲಾಟೆ ಆರಂಭವಾಗಿದ್ದು, ಜಂಕನ್ ಆನೆಯನ್ನ ಧನಂಜಯ ಓಡಿಸಿಕೊಂಡು ಹೋಗಿದ್ದಾನೆ. ಅರಮನೆ ಜಯ ವಾತಾವರಣ ಮುಖ್ಯ ದ್ವಾರದ ಪಕ್ಕ ಕೋಡಿ ಸೋಮೇಶ್ವರ ದೇವಾಲಯದ ದ್ವಾರದಿಂದ ಆನೆಗಳು ಹೊರಬಂದಿದ್ವು. ಈ ಹಿನ್ನೆಲೆ ಕೆಲಕಾಲ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಏಕಾಏಕಿ ಆನೆ ಆಗಮಿಸಿದ ಜನರು ಗಾಬರಿಗೊಂಡಿದ್ರು. ಬಳಿಕ ಧನಂಜಯ ಆನೆಯ ಮಾವುತನ ಸಮಯ ಪ್ರಜ್ಞೆಯಿಂದ ಅನಾಹುತ ತಪ್ಪಿದೆ. ಕೊನೆಗೆ ಹೊರಗೆ ಬಂದ ಆನೆಯನ್ನ ಮಾವುತ ಅಧಿಕಾರಿಗಳು ಒಳಗೆ ಕರೆದುಕೊಂಡು ಹೋಗಿದ್ದಾರೆ. ದಸರಾ ಆನೆ ಕಂಜನ್ ಧನಂಜಯ್ ಆನೆಗಳ ಕಾದಾಟ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಘಟನೆ ಬಗ್ಗೆ ಸಿಸಿಎಫ್ ಹೀರಾಲಾಲ್ ಮಾಹಿತಿ ಪಡೆದಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಊಟ ಕೊಡುವ ವೇಳೆ ಘಟನೆ ನಡೆದಿದೆ. ಕಂಜನ್ ಮಾವುತ ಕೆಳಗೆ ನಿಂತಿದ್ದ, ಧನಂಜಯ್ ಮಾವುತ ಮೇಲೆ ಇದ್ದ. ಈ ವೇಳೆ ಧನಂಜಯ್ ಕಂಜನ್ ಮೇಲೆ ಗಲಾಟೆ ಮಾಡಿದೆ. ಸಾಮಾನ್ಯವಾಗಿ ಎರಡು ಗಲಾಟೆಗಳು ಒಂದೇ ಕಡೆ ಸೇರಿದಾಗ ಈ ರೀತಿ ನಡೆಯುವುದು ಸಹಜ. ಅದೃಷ್ಟವಶಾತ್ ಘಟನೆಯಿಂದ ಯಾವುದೇ ಸಮಸ್ಯೆ ಆಗಿಲ್ಲ. ಇನ್ನು ಮುಂದೆ ಊಟ ಕೊಡುವ ವೇಳೆ ಪ್ರತ್ಯೇಕವಾಗಿ ಇರಿಸಿ ಊಟ ನೀಡಲು ವ್ಯವಸ್ಥೆ ಮಾಡುತ್ತೇವೆ ಎಂದು ಘಟನೆ ಬಗ್ಗೆ ತಿಳಿಸಿದ್ದಾರೆ. ಆನೆಗಳ ಗಲಾಟೆ ವಿಚಾರಕ್ಕೆ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಈ ವಿಚಾರ ನನ್ನ ಗಮನಕ್ಕೆ ಬಂದಿದೆ. ಹಳ್ಳಿಗಳಲ್ಲಿ ಎರಡು ಹೋರಿಗಳು ಪರಸ್ಪರ ಅಕ್ಕಪಕ್ಕ ನಿಂತಾಗ ಹೇಗೆ ಜಗಳ ಮಾಡಿಕೊಳ್ಳುತ್ತೋ ಹಾಗೆ ಆನೆಗಳು ಜಗಳ ಮಾಡಿಕೊಂಡಿದ್ದಾವೆ. ಹೋರಿ ಜಗಳದ ತೀವ್ರತೆ ಬೇರೆ, ಆನೆಗಳ ತೀವ್ರತೆ ಬೇರೆ ಬೇರೆ. ಹಾಗಾಗಿ ಈ ವಿಚಾರವನ್ನು ನಾವು ಗಂಭೀರವಾಗಿ ಪರಿಗಣಿಸಿ ಎಲ್ಲ ವಿಚಾರ ಪಡೆದಿದ್ದೇನೆ. ಇಲ್ಲಿ ಯಾರದು ತಪ್ಪು, ಯಾರದು ನಿರ್ಲಕ್ಷ್ಯ ಎಂದು ಈಗ ಹೇಳಲು ಬರುವುದಿಲ್ಲ. ಆನೆಗಳು ಸಡನ್ ಆಗಿ ಈ ವರ್ತಿಸಿರುವ ಕಾರಣ ಯಾರ ಅಂದಾಜಿಗೂ ಇದು ಸಿಕ್ಕಿಲ್ಲ. ಸದ್ಯ ಯಾವುದೇ ಹಾನಿ ಉಂಟಾಗಿಲ್ಲ. ಮುಂದೆ ಇನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ.
Stop, stop. Watch out, watch out, watch out.
ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.